ಇರುವೆ ಎಲ್ಲಿ ಜಾಸ್ತಿ ಇರುತ್ತೆ, ಒಂದು ಸ್ವಲ್ಪ ಹುಷಾರಾಗಿರ್ರಿ.
ಇವ್ರ ಮನೆ ಹತ್ರ ನಮ್ಮ ಸ್ಕೂಲ್ ಕಟ್ಟೋರು ಅಷ್ಟೇ.
ಉಲ್ಟಾ ಕ್ಯಾಪ್.
ಸರ್ ಬೇಡ
ಯಾವ ತಂಡ ಇದು?
ಸಾವಿತ್ರಿ ಬಾಪುಲೆ.
ಸಾವಿತ್ರಿ ಬಾಪುಲೆ ತಂಡದವರಿಂದ ಶ್ರಮದಾನ.
ಕೊಂತೀನಿ ಕಾಲು ಹಾಕಿ ಹಿಡ್ಕೊಂತೀನಿ ನಾನು.
ಈ ಟೋಟಲ್ ಟೀಮ್ ಎಲ್ಲ ಒಳಗಡೆ ಇವತ್ತು ಸಾವಿತ್ರಿ ಬಾಪುಲೆದು.
ಈ ಮಣ್ಣು ಜಾಸ್ತಿ ಆಯ್ತು.
ಹುಷಾರು ಅಲ್ಲಿ.
ರೈಸ್ ಗೆಡ್ಡೆ ಎಷ್ಟು ದಿನ ಇಟ್ಟಿದ್ರೆ ಇಲ್ಲಿಗೆ ಹಾಕೋರು ಮಣ್ಣು.
ಆ್ಯಕ್ಚುಲಿ ಅಲ್ಲಿಗೆ ಹಾಕ್ಬಾರ್ದು. ಒಂದು ಪೇಪರ್, ನ್ಯೂಸ್ ಪೇಪರ್ ಹತ್ರ ತಗೊಂಡು ಅದ್ರ ಮೇಲೆ ಹಾಕಿರ್ರಿ. ಅದು ಅಕಸ್ಮಾತ್ ತಿನ್ನಲಿಲ್ಲ ಏನು ಅಂತಂದರೆ ಅದಕ್ಕೆ ಹಾಕ್ಬರ್ರಿ. ಓಕೆ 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 ಅಲ್ಲಿ ಹೋಗ್ರಿ ಯಾರಾದರೂ, ತುಂಬ ಅಲ್ಲಿ ತುಂಬ ಐತೆ ಅಲ್ಲಿ. ಓಕೆ.
ಅಲ್ಲಿ ಸೆಲ್ಫಿ ತಗೊಂಡ್ಬಿಡ್ತೀವಿ.
ಸಾವಿತ್ರಿ ಬಾಪುಲೆ ತಂಡದ
ಏನಕ್ಕೆ ಮುಂದಕ್ಕೆ
ಶಿಬಿರಾರ್ಥಿಗಳಿಂದ ಶಾಲಾ ಕಾಂಪೌಂಡ್ ಆವರಣದ ಒಳಗಡೆ ಶ್ರಮದಾನ ಕಾರ್ಯ ನಡೆಯುತ್ತಿದೆ. ಓಕೆ, ನೋಡಿ ಎಷ್ಟು ಸ್ವಚ್ಛವಾಗಿ ಎಲ್ಲ ಇಟ್ಕೊಂಡಿದ್ದಾರೆ.
ನಾನು ಬರ್ತೀನಿ ಬುಜ್ಜೆ.
ಯಾವ ತಂಡದವ್ರು ನೀವು?
ಸರ್, ನಾವು ಹೊಡಿತಾರಲ್ಲ ಸರ್.
ಪವರ್ಫುಲ್ ತಂಡದವರಿಂದ ಶ್ರಮದಾನ. ಇದು RCB ತಂಡನಾ ನಿಮ್ಮದು? ಓಕೆ
ಅಲ್ಲ, ವೆಂಕಟೇಶ್ ಮೂರ್ತಿ ಕ್ಲಾಸ್ ಸೀನಿಯರ್ ನೀನು ವೆಂಕಟೇಶ್ ಮೂರ್ತಿಗೆ.
ಇಲ್ಲ, ನಾವು PG batchmate sir ಅಲ್ಲೇ
ನಮ್ದು ಇದು ಸರ್.
ಓಕೆ ಓಕೆ
ಒಂದು ವರ್ಷ ಲೇಟಾಗಿ ಬಂದಲ್ವಾ?
ಲೇಟ್.
ಡಿಗ್ರಿ ಪಾಸ್ ಮಾಡ್ಕೊಂಡು.
ಒಳ್ಳೆ ಸಾವಯವ ಗೊಬ್ಬರ ಸರ್ ಇದು. ಈ ಎಲೆದು ಸೂಪರಾಗಿರುತ್ತೆ. ಕೆಲಸ ಮಾಡಿ, ಸುಮ್ಮನೆ ನಿಂತ್ಕೋಬೇಡಿ, ಬನ್ನಿ.
Pavagada ಕೃಷಿ ಐತೆ, ಗುಂಟೂರು ಬಳ್ಳಾರಿ ಹಾಕಿರೋ ಅಂತ ಎಲ್ಲಿ
ಕೈ ಕೆಸರಾದರೆ ಕಾಯಕವೇ
ಕೈಲಾಸ.
ಆಳಾಗಿ ದುಡಿ.
ಅರಸನಾಗಿ ಉಣ್ಣು.
రాము రాము ముందు లేకుండా చెప్తాను నేను.
ಏನಾಯ್ತು?
గలీజు.
ಗೊಬ್ಬರ.
ಸರ್, ಏನ್ ಸರ್ ಅವ ಕಾಯಿಗಳು?
ಇದು ಮರ, ಇದು ಹತ್ತಿ ಹಣ್ಣು, ಇದು ಆಲದ ಹಣ್ಣು. ಪಕ್ಷಿಗಳಿಗೆ ಒಳ್ಳೆ ಆಹಾರ ಅದು ಆ್ಯಕ್ಚುಲಿ.
ఎత్తుతావా లేదా? అందరూ నిలబడతారు, నాకు కోపం వస్తుంది అంటే చూడండి.
ಅದನ್ನ
ఏ అశ్విని, ఓ అశ్విని, అది ఫస్ట్ కసరెత్తాయి, అది ఆమె.
ಕನ್ನಡದಲ್ಲೇ ಮಾತಾಡಿ.
అల్లే ಇಟ್ಟಿದ್ದೀರಾ?
ಇಲ್ಲೇ ಎತ್ತಾಕದಲ್ಲ ತಾನೆ? ಈ ಕಡೆ ಎತ್ತಾಕದಲ್ಲ ಹಿಂಗೆ?
ಇಲ್ಲ, ಹೇಳಿ ಸರ್,
ಈ ಕಡೆ ಹಾಕ್ತೀರಾ?
క్యా నిలబడతా
ಅಲ್ಲ, ಇಲ್ಲಿದ್ರು ಅದನ್ನ ದುಂಡು ಮಾಡಿ ಏನಾದ್ರು ಯಾರನ್ನ ತಿಪ್ಪೆ ಹೊಡೆಸ್ಕೊಂತಾರೇನೋ ಹೇಳಿ ಟ್ರ್ಯಾಕ್ಟರ್ ತಗೊಂಬಂದ್ರೆ.
ಸರ್, ನೀವು ಸೀಮೆ ನಮ್ಗೆ ಕಚ್ಚಿ ಕಚ್ಚಿ ಏನೋ ಮಾಡ್ಬಿಟ್ಟು
ಆ್ಯಕ್ಚುಲಿ ಇವತ್ತೇ ಟ್ರ್ಯಾಕ್ಟರ್ ಇರಬೇಕಾಯ್ತು ಒಂದು ಅಲ್ವಾ ನಿಮಗೆ? ಒಂದು ಟ್ರ್ಯಾಕ್ಟರ್ ಇದ್ದಿದ್ರೆ ಆರಾಮಾಗಿ ಅದಕ್ಕೆ ಹಾಕ್ಬಿಡ್ತಿದ್ರಿ.
ಹೋದ್ರೆ ಒಂದ್ ಬಿಡಿ ಸರ್, ತಿಪ್ಪೆಗೆ ಹಾಕಿದ್ರೆ ಗೊಬ್ಬರ ಆಗುತ್ತೆ.
ಅಲ್ಲ, ಅದು ಇಲ್ಲೇ ಇರುತ್ತೆ, ಮತ್ತೆ ಯಾರು ಎತ್ತಾಕೋದಿಲ್ಲ.
ಗೊಬ್ಬರ ಐತಲ್ವಾ ಸರ್, ಹಾಕೊಂಡು ಹೋಗ್ತಾರೆ. ತಿಪ್ಪೆನೇ ಅದು.
ಹೌದಾ? ಅವ್ರಿಗೆ ಅದನ್ನ ಮನವರಿಕೆ ಮಾಡ್ಕೊಡ್ಬೇಕು, ಮನೆ ಅಕ್ಕಪಕ್ಕ ತಿಪ್ಪೆಗಳು ಇಟ್ಕೋಬಾರ್ದು ಅಂತೇಳಿ. ಹೌದಾ?
ಸರ್, ಬನ್ರಿ ಸರ್ ನಾವು.
ಎಸ್. ಏನಕ್ಕಪ್ಪ?
ನಿಮ್ಮಲ್ಲ ಸರ್, ಕಸ ಗುಡ್ಸಿ.
ಎಲ್ಲಿ ಬಂದಾರ? ಖಾಲಿ ಆದಾರ
ನಂದು.
ನಡಿಯಲ್ಲಿ ಮುಂದೆ.
ಸರ್, ಯಾವ್ದಾದ್ರು ಟ್ರ್ಯಾಕ್ಟ್ರು ಗ್ರಾಮದಲ್ಲಿ ಯಾವ್ದಾದ್ರು ಟ್ರ್ಯಾಕ್ಟರ್ ಬರಕ್ಕೆ ಬಂದರೆ ಒಂದು ಟ್ರ್ಯಾಕ್ಟರ್ ಸರ್ ನಿಮಗೆ ಇಲ್ಲೇನ ಇದೆಲ್ಲ ಫುಲ್ ಕ್ಲೀನ್ ಆಗುತ್ತೆ, ಯಾರು ಹೊಲಕ್ಕೆ ಹೊಡ್ಕೋಬೋದು.
ಅವ್ರ ಊರಲ್ಲಿ ಯಾವ್ದು ರೆಸ್ಪಾನ್ಸ್ ಆಗೋದು ಮೇಸ್ತ್ರಿ ಕೇಳಬೇಕು. ಅವ್ರು ಇರೋರು ಯಾರು ಇವರಲ್ಲ, ಅವರು ಅವ್ರನ್ನ ಕೇಳ್ಕೊಂಡ್ರೆ ಅವ್ರು ಯಾರೋ ತಗೊಂಡು
ಹೌದು ಸರ್, ಹೇಳಿದ್ರಿ ಯಾರೋ ಗೌಡ್ರದ್ದು ಯಾವುದೋ ಟ್ರ್ಯಾಕ್ಟರ್ ಕಳಿಸ್ತೀವಿ. ಹಾಂ, ಅದೇ ಹೆಡ್ ಮಾಸ್ಟರ್, ಅದೇ ಮತ್ತೆ
ಹೋದ್ರು ಅವ್ರು ಅವಾಗಲೇ.
ಇಲ್ಲ ಹೋದ್ರೆ ಇಲ್ಲ ತೆಗ್ದಿದ್ರಲ್ಲ ಸರ್ ಈಗ.
ಹೋದ್ರು.
ಇಲ್ಲ ಸರ್, ಕಿತ್ಕೊಂಡ್ರು ಒಳಗಡೆ ಹೋಗಿಲ್ಲ.
ನೀವು ರೆಡ್ಡಮ್ಮ ಅಂದ್ಮೇಲೆ ಬರ್ತೀನಿ ಸರ್. ಅವ್ರದ್ದು ಆ ಕಡೆ.
ಒಳಗಡೆ ಗಿಡಗಳಿದಾವೆ, ಮರಗಳಿದಾವಲ್ಲ, ಅವಕ್ಕೆ ಸ್ವಲ್ಪ ಪಾತಿ ಮಾಡೋಣ, ಆಮೇಲೆ ಪಾತಿಗಳು ಮಾಡೋಣ ಗಿಡಗಳಿಗೆ. ಇದೆಲ್ಲ ಆದಮೇಲೆ.
ಅಲ್ಲಿಂದ ಶುರು ಮಾಡು, ಅಲ್ಲಿಂದ ಸೈಡಲ್ಲಿರೋವೆಲ್ಲ ತೆಗಿ. ಹಾಂ, ಇಲ್ಲಿಂದ ಅಲ್ಲಿಗೆ.
ಇದಾದಮೇಲೆ ಒಳಗಡೆ ಗಿಡಗಳು ಮರಗಳಿದಾವಲ್ಲ, ಅವಕ್ಕೆ ಸ್ವಲ್ಪ ಪಾತಿ ಮಾಡ್ಕೊಂಡ್ರೆ ಹಾಂ ಸರ್.
ನಾನು ದೊಡ್ಡ ಮರಗಳಾಗಿ ಹೋಗ್ತಾನೆ. ಹೇಳಮ್ಮ. ಏ ಅಲ್ಲಿಂದ ಶುರು ಮಾಡಮ್ಮ, ಅಲ್ಲಿಂದ. ನೋಡಿ ನಮ್ಮ ಪರಿಸರ ಹೆಂಗ್ ಕಾಣಿಸ್ತೈತಿ ಇವಾಗ.
ಹೌದು ಸರ್, ಇದನ್ನು ಇದಕ್ಕೇನಾದರೂ ಒಂದು ವ್ಯವಸ್ಥೆ ಮಾಡಿದ್ರೆ ಚೆನ್ನಾಗಿರುತ್ತೆ ಸರ್.
ಹಾಂ
ಇದು ಅದೇ ಊರು ಗೌಡ್ರದ್ದು ಯಾವುದೋ ಟ್ರಾಕ್ಟ್ರಿ ಕರೆಸ್ತಾರೆ ಅಂತ ಹೇಳಿದ್ರು, ಇದನ್ನು ಹಾಕ್ಬೋದು ಸರ್ ಈ ಕಡೆದು.
ಹಾಂ ಹಾಂ
ಸರಿ ಹಾಕಿ, ಆ ಕಡೆಗೆ ಹಾಕಿ, ಆ ಕಡೆಗೆ ಹಾಕ್ಬಿಡ್ರಿ.
ನನಗೆ ಮೊನ್ನೆ
ಯಾವುದು ಬರುತ್ತೆ, ಚೆಲ್ಕೆಲ್ಲಿ ಬರುತ್ತೆ, ಚೆಲ್ಕೆನಲ್ಲಿ ಬರುತ್ತೆ.
ಅಂತ ಎಷ್ಟು ಹೇಳಿ. ಹಾಂ ಹಾಂ ಬಂದೆ.
ಒಳ್ಳೆ ಗೊಬ್ಬರದ ಮಣ್ಣು ಅದು ಅಲ್ವಾ?
దొడ్డ దొడ్డది ఎత్తుకుని ఇల్లే జాస్తి అక్క బತ್ತಿದ ಅನ್ಬೇಕಂತ ಬಾ. ఏ పాప జెత్తలే నేను
ಅಲ್ಲಿ ಹೋಗಿ ಇಲ್ಲಿ ನೋಡು, ಈ ಥರ ಗಿಡ ಹಿಡ್ಕೊಳ್ರಪ್ಪ, ಅದ್ರಲ್ಲಿ ಬರುತ್ತೇನೆ.
లాస్ట్ నేను అంతా చేసేది మళ్ళీ.
ಇಲ್ಲಿ ನೋಡು, ಈ ಥರದ ಗಿಡಗಳೆಲ್ಲ ಎಳೀರೋದ್ರಂಗೆ ಒಳಗೆ ಗೊತ್ತೇನು ಬರಲ್ಲ, ಬರುತ್ತನ್ನಪ್ಪ. ಹೌದಾ?
ದೊಡ್ಡ ದೊಡ್ಡ.
ಮೂರು ಮೂರು ಆಯುಧ ಹಿಡ್ಕೊಂಡು ಕೆಲಸ ಮಾಡ್ತಿದ್ದೆ ಅಂದರೆ ಗ್ರೇಟ್.
ಇಲ್ಲ ಸರ್, ಅವರೆಲ್ಲ ಕೈ ಕೊಟ್ಟಿದ್ದಾರೆ ಸರ್. ಅವರೆಲ್ಲರೂ ಕೆಲಸ ಮಾಡ್ತಾರೆ ಸರ್.
ಟೀ ಶರ್ಟ್ ಇಲ್ಲ ಅಂದರೆ ಕಷ್ಟ ಆಗಿರೋದು ಇವತ್ತು ಅಲ್ವಾ?
ಆಮೇಲೆ
ಒಂದು ಕೆಲಸ ಮಾಡಪ್ಪ, ಈ ಸಣ್ಣ ಸಣ್ಣದು ಇದೆಯಲ್ಲ ಕಳೆ ಥರದ್ದು, ಅದೆಲ್ಲ ಮತ್ತೆ ದೊಡ್ಡದಾಗುತ್ತೆ, ಅದನ್ನೆಲ್ಲ ಎಳ್ಕೊಂಬಿಡು.
ಸರ್ ಬೇಡ ಸರ್, ಅವೆಲ್ಲ ಎಲ್ಲಿ ಮಾಡೋದು?
ಹೆಸರು ಅದನ್ನ ಅಂತ ಹೇಳಿದ್ದು ನಾನು, ಕಳೆ, ಈ ಸಣ್ಣ ಕಳೆನ ಸಾಯಿಸ್ಬಿಡ್ರಿ ಅಂತ.
ಏನು ಸರ್? ఇది అది.
ಹಂಗನ್ರಿ ಅದರಲ್ಲಿ ಅಟ್ಲೀಸ್ಟ್ ನೀವು ಕೆಲಸ ಮಾಡಿ ಸ್ಕೂಲಿನ ಪಕ್ಕಪಕ್ಕದಲ್ಲಿ ಒಂದು 6 ತಿಂಗಳಾದ್ರೂ ಯಾವುದು ದೊಡ್ಡ ಗಿಡ ಹುಟ್ಟಿಲ್ಲ ಅನ್ನೋ ಫೀಲಿಂಗ್ ಬಂದರೆ ಅದು ಸಕ್ಸಸ್. ಮತ್ತೆ ಹಂಗೆ ಆಗ್ಬಾರ್ದು, ಹೌದಲ್ಲ?
ಮಾಡ್ಕೊಂಡು ಗೊಬ್ಬರ.
నవ్వే సరే
ಒಂದು ಟ್ಯಾಕ್ಟ್ರ್ ಏನಾದ್ರು ಬಂದಿದೆ ಕಬ್ಬು ಬರುತ್ತೆ ಬಿಡ ಹಂಗಾರೆ ನಿಮಗೆ.
పట్టుకో దీపా.
దీపా సూర్య
నువ్వే.
మీరే.
ಅಪ್ಪಾಜಿ ಎಲ್ಲ ಆಯ್ತು, ನೀರು ಕಾಯಕ್ಕಿಡ್ರ.
ಒಂಚೂರು ನೀರು ಏನಾದ್ರು ರೆಡಿ ಮಾಡಿ ಸರ್, ಬರ್ತೀವಿ ಇದು ಮುಗ್ತಿದ್ದೆ. ಹಾಂ ಸರ್. ಸರ್ ನಾವು ಆ್ಯಕ್ಚುಲಿ ಇವಾಗ ಇದು ಶ್ರಮದಾನ ಆಯ್ತು ಅಂದರೆ ನೆಕ್ಸ್ಟ್ ಸ್ನಾನ ಮಾಡ್ತೀವಿ ಅದಕ್ಕೆ. ಇನ್ನೊಂದು ಅರ್ಧ ಗಂಟೆ, ಮುಕ್ಕಾಲು ಗಂಟೆ. ಅಲ್ಲ ಸರ್, ಇದೆಲ್ಲ ನಿಮಗೆ ಸೇರಿ.
ಹೀಟ್ರ್ ಐತೆ, ತಂದು ಕೊಡ್ತೀವಿ, ಹಾಕೊಂತೀರಾ?
ಹಾಂ ಸರ್, ಇಲ್ಲೇ ಹಾಕಿ ಸರ್, ಇಲ್ಲಿ ಮಾಡ್ಕೊಂತೀವಿ ಅಲ್ಲಿ.
ಹೀಟ್ರು
ನಮಗೆ ಸ್ನಾನ ಮಾಡೋಕ್ಕೆಲ್ಲ ಹೆಣ್ಮಕ್ಳು ಹೋಗ್ತಿರ್ತಾರ, ನಮ್ಗೆ ಇಲ್ಲಿ ಸಪ್ರೇಟ್ ಆಗಿದ್ರೆ ಇಲ್ಲೇ ಮಾಡ್ಕೊಂತೀವಿ ನಾವು.
ಹಾಂ, ಹೀಟ್ರು ಯಾರ್ದು ಇದೆ ಅಂತ ಕೇಳ್ತೀವಿ.
ಹಾಂ ಸರ್.
ಹ್ಞೂ, ಅದೇ ನಿಮಗೆ ಕೇಳಿ ಇದು ಮಾಡ್ತೀವಿ. ಅದು ಸೌದೆ ಆದರೆ ಮಳೆ ಬಂತಲ್ಲ.
ಅಲ್ಲ, ನೆಂದಿರ್ತಾವೆ ಹೌದು ಸರ್.
ಹ್ಞೂ,
ಇದನ್ನು ಟ್ರ್ಯಾಕ್ಟ್ರ್ ಯಾವ್ದನ್ನ ಕರೆಸಿದ್ರೆ ಹುಡುಗರೆಲ್ಲ ಹಾಕೇ ಬಿಡ್ತಾರೆ ಸರ್ ಇದನ್ನು.
ಯಾವ ಇಮಿಡಿಯೇಟ್ಲಿ ಬರ್ಬೇಕಲ್ಲ, ನಮ್ಮದೇ ಇದು.
ಅಲ್ಲ, ಇನ್ನೂ 7 ದಿನ 6 ದಿನ ಇರ್ತೀವಲ್ಲ ಮತ್ತೆ.
ಹ್ಞೂ ಸರಿ, ಓಕೆ. ಇವತ್ತು ಬಿಟ್ಬಿಡಿ, ಸಂಡೇ ಕರೆಸ್ತೀನಿ.
ಹಾಂ, ಸಂಡೇನಾ? ಆಯಿತು ಆಯಿತು, ಓಕೆ,
ಅವತ್ತು ಭಾನುವಾರ ಅಲ್ಲ, ಹೇಳಿರ್ತೀನಿ ಮುಂದೆ ಅಡ್ವಾನ್ಸಾಗಿ. ಅದು ನಮ್ಮ ಹೊಲಕ್ಕೆ ಹಂಗೆ ಹೊಡೆದ್ಬಿಡ್ತೀನಿ.
ಆಯ್ತು, ಹಂಗೆ ಮಾಡ್ಕೊಳ್ರಿ ಸರ್.
ಹಾಂ,
ಇಲ್ಲಿ ಶಾಲೆ ಮುಂದೆ ನಿಮ್ಮ ಮನೆ ಪಕ್ಕದಲ್ಲಾದರೂ ಈ ಥರದ್ದಿದ್ದರೆ ಸೊಳ್ಳೆಗಳೆಲ್ಲ ಜಾಸ್ತಿ ಆಗ್ತವೆ,
ಅದು ಗೊತ್ತಾಯ್ತು. ಇದು ಖಾಲಿ ಆದಮೇಲೆ ನಾವು ಮಣ್ಣು ಹೊಡ್ಸ್ಕೊಂತೀವಿ ಹೇಳು.
ಬೆಟರ್.
ಹ್ಞೂ, ಇತ್ತಿರಿ ಮತ್ತೆ ಕಸ ಹಾಕಲ್ಲ.
ಹಂಗೆ ಮಾಡಿರಿ ಸರ್. ಹೌದು,
ಇದಕ್ಕೆ ಇದು ನೀವು ಹಾಕ್ಕೊಟ್ರೆ ನಾವು ಟ್ರ್ಯಾಕ್ಟ್ರು ತರಿಸ್ತೀವಿ, ಹಾಕ್ಕೊಟ್ರೆ ನಾವು ಹೊಲ ಹೊಡ್ಸ್ಕೊಂತೀವಿ, ಮಣ್ಣು ಹೊಡ್ಸ್ಕೊಂತೀವಿ.
ಎಸ್, Best sir.
ಹ್ಞೂ ಸರಿ ಸರ್, ಈಡು ತಂದು ಹಾಕೋಣ.
ಆ್ಯಕ್ಚುಲಿ ಶಾಲೆ ಅಕ್ಕಪಕ್ಕ. ಹ್ಞೂ ಸರ್, ಹಾಕಿ ಸರ್.
ಹ್ಞೂ ಹ್ಞೂ, ಈಸ್ಕೊಬತ್ತೀವಿ.
ಓಕೆ, ಆಯ್ತು ಸರ್, ಓಕೆ. ಚೆಲ್ಕೆಗಂದ್ರಪ್ಪ ದೊಡ್ಡದ್ರಲ್ಲಿ, ಚಿಕ್ಕದಲ್ಲಿ ಬೇಗ ಆಗಲ್ಲ ಇದು. ಈಗ ಇಂಥದ್ದೆಲ್ಲ ಎಳಿ ಹೇಳ್ತಾ ಅದರಲ್ಲಿ ಈಗ ಸಣ್ಣ ಗಿಡಗಳೆಲ್ಲ ಸಾಯ್ಸಾಕ್ಬಿಡಿದನ್ನ.
ಅದು ಹೇಳಿದ್ರು ಬರ್ತೈತೆ ಬಿಡಿ ಸರ್, ಇವಾಗ ಕಸ ಹೋದ್ರೆ ಸಾಕಾಗೈತೆ.
ಕಸ ಹೋಗ್ಲಿ, ಇದು ಹುಲ್ಲು ಸಾಯಿಸ್ರಿ.
ನಾಳೆ ಸಾಯಂಕಾಲ ಕರ್ಕೊಂಡು ಟ್ರ್ಯಾಕ್ಟ್ರು.
ಸಂಜೆ ಅಲ್ಲ, ಈ ಟೈಮ್ಗೆನೆ ನಮಗೆ ಬೇಕು.
ಹಂಗಾರೆ ನಾಡ್ದು ಸ್ಯಾಟರ್ಡೆ, ಫ್ರೈಡೆ ಆದಮೇಲೆ ಸ್ಯಾಟರ್ಡೆ.
ಸ್ಯಾಟರ್ಡೇನಾ? ಆಯಿತು ಆಯಿತು.
ಹ್ಞೂ, ಅವರು ಹೇಳ್ತಲೇ ಟ್ರ್ಯಾಕ್ಟ್ರ್ ಸಿಗಲ್ಲ ಅವ್ರು ಅಡ್ವಾನ್ಸ್.
ಈ ಶ್ರಮದಾನ ಮಾಡ್ತಾರಲ್ಲ, ಹೌದು, ನಿಜ ನಿಜ, ಅದೇ ನಿಜನೇ.
ಹ್ಞೂ,
ಬಟ್ ಈ ಶ್ರಮದಾನ ಮಾಡೋ ಟೈಮ್ಗೆ ಗಾಡಿ ಆದರೂ ಪರವಾಗಿಲ್ಲ.
ಗಾಡಿ ಅಂದರೆ ಎಷ್ಟೇ ಚಡ್ಡಾಡ್ಬೇಕು, ಟ್ರ್ಯಾಕ್ಟ್ರ್ ಆದರೆ 2 ರೌಂಡ್ ಕ್ಲೋಸು.
ಹಾಂ, ಅದು ಭಾಳ ಸರಿ ಆಗುತ್ತೆ. ಓಕೆ ಓಕೆ, ಹಂಗೆ ಮಾಡಿ ಸರ್.
ಹ್ಞೂ ಹ್ಞೂ, ನಾಡ್ದು ಕಳಿಸ್ತೀವಿ ಹೇಳಿ ಸರ್.
ಆಯಿತು. ಇದೊಂದು ಅದು ಒಳಗಡೆ ಐತಲ್ಲ, ಅದನ್ನು ಬೇಕಾದ್ರೆ ಹಾಕ್ಬಿಡ್ತಾರೆ ಹಂಗೆ.
ಹಾಂ ಹ್ಞೂ, ಆಯ್ತು ಆಯ್ತು.
ಅದರ್ದನಾ?
ಹ್ಞೂ ಸರಿ, ಅದು ಮೇಷ್ಟ್ರಿಗೆ ಕೇಳ್ಬೇಕು ಅದನ್ನು.
ಇಲ್ಲ ಹೇಳಿರಿ ಸರ್, ಇಲ್ಲಿ ಗೌಡ್ರದ್ದು ಯಾವುದೋ ಟ್ರ್ಯಾಕ್ಟ್ರ್ ಇರುತ್ತೆ, ಕರೆಸ್ತೀವಿ ಬೇಕಾ ಅದನ್ನ ಇದು ಮಾಡ್ರಿ,
ಹ್ಞೂ, ಹೇಳಿದ್ರಾ? ಹಾಂ, ಅದು ಕರೆಸ್ತಾ ಇದು ನಮ್ಮ ಮೇಷ್ಟ್ರ ಹತ್ರ ಮಾತಾಡ್ತೀನಿ ಈಗ.
ಮಾತಾಡ್ರಿ ಸರ್. ಓಕೆ, ಇದನ್ನು ಸಾಯಿಸ್ರಪ್ಪ ಇದನ್ನು, ಆ ಹುಲ್ಲು
ಸುಮ್ಮನೆ ಇರಿ ಸರ್. ಏ ಬರ್ರಿ ಮುಂದಕ್ಕೆ ಹೋಗೋಣ, ಬೈತಾರೆ. ಸುಮ್ಮನೆ ಇರಿ ಸರ್, ನೀವು ಅದೊಂದ್ ಮೂಲೆನ ಎಷ್ಟೊತ್ತು ಇಳಿಸಿದ್ರಿ ಅಂತ.
ಪರ್ಫೆಕ್ಟಾಗಿ ಮಾಡ್ರಿ. ಹೇಳದ್ ಕಸ ಹೊಡೆದ್ರೆ ಊಟಕ್ಕಿಟ್ರೆ ಹಸು ಇರಬಾರ್ದು ಅವ್ರಿಗೆ, ಕಸ ಹೊಡೆದ್ರೆ ಉಳಿಬಾರ್ದು ಕಸ.
ಪರ್ಫೆಕ್ಟ್ ಅಂದ್ರೆ ಸರ್ ಅದು ಬರಲ್ಲ ಬಿಡಿ ಸರ್.
ಚೆಲ್ಕೆ ಐತಪ್ಪ, ಚೆಲ್ಕೆ ತಗೊಂಡು ಎಲ್ಲ ಒಂದ್ಸರಿ ಹಿಂಗೆ ಅಂದ್ಬಿಡ್ರಿ. ನೀವು ಇಷ್ಟು ಕಳೆ ತೆಗಿಯೋ ಕೆಲಸನೂ ಮಾಡೋಕ್ಕಾಗಲಿಲ್ಲ ಅಂತಂದರೆ ಕಷ್ಟ ಆಗುತ್ತೆ. ಕೊಡಿಲಿ, ಹಿಂಗೆ ಹಿಡ್ಕೊಂಡು ಹಿಂಗೆ ಸುಮ್ಮನೆ ಹಿಂಗೆ ಎಳೀರಿ ಅಷ್ಟೇ, ಹಿಂಗೆ ಒಂದ್ಸರಿ ಸತ್ತೋಗುತ್ತೆ ಅದು.
ಸರ್ ಮಣ್ಣೆಲ್ಲ ಬರುತ್ತೆ ಸರ್.
ಮಣ್ಣು ಬಂದ್ರೂ ಇಲ್ಲೇ ಇರುತ್ತೆ. ನೀವು ಮತ್ತೆ ಎರಡು ಮಂತ್ರೆ ನೀವು ಅದನ್ನ ಸಾಯಿಸ್ರಿ ಅಂತ ಹೇಳಿದ್ ನಾನು. ಇದನ್ನು ಗಿಡನ ಒಂದ್ಸರಿ ಹಿಂಗೆ ಸಾಯಿಸ್ಬಿಡ್ರಿ, ಒಂದ್ಸರಿ ಬೀಜ ಎಲ್ಲ ಸತ್ತೋಗುತ್ತಾ.
ಅಟ್ಲೀಸ್ಟ್ ಒಂದು 2-3 ತಿಂಗಳಾದ್ರೂ ಕಳೆ ಇಲ್ದಂಗೆ ಚೆನ್ನಾಗಿರುತ್ತೆ. ಇಲ್ಲಾಂದ್ರೆ ಗಿಡ ಬೆಳೆದು ಮತ್ತೆ ಇದಾಗುತ್ತೆ. ಯಾಕಂದ್ರೆ ಮಳೆಗಾಲ ಇವಾಗ ಸ್ಟಾರ್ಟ್ ಅಲ್ಲ, ಇನ್ನು ಚಿಕ್ಕದು ಸತ್ತೋಗುತ್ತೆ.
ಅದೇ ಅಟ್ಲೇ ನೋಡ್ಕೋಬೋದು.
ಅಡ್ಡ ಹಾಕಿ ಅಂದ್ಬಿಡ್ರಿ.
ఇది గుడ్నాడు బట్టి బర్ శివుని అది పెడుతుంది, శివులు కొడుతుంది అంటుంది.
చూడాడు అన్ని
ಏನು ಎತ್ತಾಕ್ಬಿಡ್ರಿ, ಇಲ್ಲೇ ಅಂದು ಅಲ್ಬಿಡ್ರಿ ಅಷ್ಟೇ. ಮಣ್ಣು ಇಲ್ಲಿರ್ಲಿ,
మొన్నలా ಹೆಂಗ್ ಸರ್ ಹಾಕಕ್ಕಾಗುತ್ತೆ?
ಮಣ್ಣು ಎತ್ತಾಕ್ಬಾಡ್ರಪ್ಪ, ಇಲ್ಲೇ ಇರ್ರಿ. ಗಿಡನೆಲ್ಲ ಕೆಳ ಸಾಯಿಸಿ ಸುಮ್ಮನೆ ಹಿಂಗೆ ಅಲ್ರಿ ಅಷ್ಟೇ. ಹಂಗೆ
ಸರ್, ಅದ್ ಬೇರಿದ್ರೆ ಮತ್ತೆ ಹುಟ್ಟುತ್ತೆ ಸರ್.
ಚಿಕ್ಕದು, ದೊಡ್ಡದಾದ್ರೆ ಮಾತ್ರ ಇದಾಗುತ್ತೆ, ಏನು ಹುಟ್ಟೋದಿಲ್ಲ ಏನಿಲ್ಲ.
పదండి పదండి.
ಏ ಚಿನ್ನದ ಕೆಳಗೆ తీసుకుంటది ಏನ್ మనము ಅದೇಂದು ಕೂರ್ಜಿಗೆ
ಅಲ್ಲಿ ಹೆಸರು ಜಾಸ್ತಿ ಐತೆ ನೋಡು, ಅದ್ರದ್ದೆಲ್ಲ ಸುಮ್ಮನೆ ಒಂದು ಸ್ವಲ್ಪ ಎಲ್ಲ ಹಿಂಗೆ ಗಾಯ ಮಾಡ್ರಿ ನೆಲನ, ಎಲ್ಲ ಸತ್ತೋಗುತ್ತೆ ಅದು. ಹ್ಞೂ ಸರ್, ಆಯಿತು, ಓಕೆ, ಆಯ್ತು ಹೇಳಿ ಸರ್. ತೆಗಿಸ್ರಿ ಅದನ್ನು.
చెప్పు.
ಆ್ಯಕ್ಚುಲಿ ವಿಡಿಯೋ ಮಾಡ್ತಿರೋದು. ಒಂದು ಕೆಲಸ ಮಾಡ್ತೀರಾ, ಇದನ್ನೇ ಸ್ವಲ್ಪ ಸ್ವಲ್ಪ ದುಂಡು ದುಂಡು ಮಾಡಿರಿ. ನಾಳೆ ನಾಡ್ದು ಟ್ರಾಕ್ಟರ್ ಬರುತ್ತೆ ಅಂತ ಅದಕ್ಕೆ ಹಾಕ್ಮಂತ್ರಿ, ದುಂಡು ಮಾಡ್ರಿ ಅಷ್ಟೇ. ಅಲ್ಲಲ್ಲೇನೆ ಒಂದೇ ಸರಿ ನೀವು ದುಂಡು ಮಾಡ್ಕೊಳಕ್ಕಾಗಲ್ಲ. ನಾ ಅವತ್ತು ಎತ್ತಾಕ್ಬೋದು.
ಆಗಲ್ಲ ಸರ್. ಇದು ಎಷ್ಟೈತೆ ಸರ್? ಗೊಬ್ಬರ ಐತೆ ಸರ್. ಇದು ಅವ್ರದ್ದೆಲ್ಲ ಹೊಲಕ್ಕೆ ಇದೆಲ್ಲ ಕೊಳುತ್ರೆ ಸರಿ ಹೋಗುತ್ತೆ. ನೀವು ಹಿಂಗೆ ಮಕ
ಸರ್ ಅವ್ರು ಎತ್ತಾಕಂತಾರ ಬಿಡಿ ಸರ್, ಏನಾದ್ರು ಹುಳ ಪಳ
ನೋಡಿ ಇವಾಗ
ಸ್ಕೂಲ್ ಮುಂದ್ಗಡೆ ಇರುತ್ತಲ್ಲ, ನೆಕ್ಸ್ಟು ಇದನ್ನ ಹಾಕಲ್ಲ ಅಂತ ಗೊಬ್ಬರ ಹಾಕಲ್ಲ ಅಂತ ಅವರು
ಸರ್
ಇವಾಗ ಯಾವಾಗ
ಮಣ್ಣು ಹೊಡ್ಸ್ತಾರೆ.
ಹಾಕ್ತಾರೆ ಸರ್. ಇದು ಇವಾಗ ಇದ್ರ
ಎತ್ತಾಕಂತಾರಂತೆ ಸರ್ ಅದು?
ಇವಾಗ ಶನಿವಾರನ ಯಾವತ್ತೋ ಟ್ರಾಕ್ಟ್ರಿಗೆ ತರಿಸ್ತಾರಂತೆ, ಎತ್ತಾಕ್ಬಿಡ್ರಿ ನೀವೇನು ಅದಕ್ಕೆ.
ಮೇಲೆ ಮತ್ತೆ ಇನ್ನೊಂದ್ಸತಿ ರಿಮಿಕ್ಸ್ ಕೊಳುತ್ತೆ
ಅದ್ರಕ್ಕೆ ಸ್ವಲ್ಪ ಸ್ವಲ್ಪ ಹಾಕ್ರಿ. ಆದರೆ ಇದಷ್ಟು ಸೇರಿ ಒಂದೇ ದಿನ ಮಾಡ್ರಿ ಬೇಕಾದ್ರೆ.
ಕ್ಲೀನ್ ಆಗೈತೆ ಸರ್.
NSS ಕ್ಯಾಂಪಲ್ಲಿ ಇಡೀ ಕಾಲೇಜ್ ಕಾಂಪೌಂಡು ಇದಕ್ಕಿಂತ ದೊಡ್ಡದು, ಹೈಟ್ ಕಾಂಪೌಂಡ್ 6 ಅಡಿ 7 ಅಡಿ ಕಾಂಪೌಂಡ್ನ 60 ಎಕರೆ ಕ್ಯಾಂಪಸ್ಸಲ್ಲಿ ಕನಿಷ್ಠ ಅಂತ ಅಂದರೆ ಒಂದು 20 ಎಕರೆಗೆ NSS ಕ್ಯಾಂಪಲ್ಲಿ ಕಾಂಪೌಂಡ್ ಕಟ್ಟಿದ್ರು, ಕಲ್ಲಿನ ಕಾಂಪೌಂಡ್ ಚಳ್ಳಕೆರೆಗೆ, ರಿಯಲಿ ಚಳ್ಳಕೆರೆಯಲ್ಲಿ.
ಅಲ್ಲಿಂದ ಸರ್.
ಅಂದರೆ ಹುಡುಗರು ಇರ್ತಾರೆ, ಹುಡುಗರು ಹುಡುಗಿಯರು ಸೇರಿ. ಹೆಣ್ಮಕ್ಳು ಅಂದರೆ ಅಷ್ಟು ಮಾಡೋಕ್ಕಾಗಲ್ಲ, ಅಷ್ಟು ಮಾಡೋಕ್ಕಾಗಲ್ಲ.
ಕೋ ಎಜುಕೇಶನ್.
ಬಟ್ ನಿಮಗೆ ಎಷ್ಟು ಶಕ್ತಿ ಇರುತ್ತೆ ಅಷ್ಟು ನೀವು ಮಾಡ್ಬೋದು ಅಷ್ಟೇ. ಇದನ್ನು ಟ್ರ್ಯಾಕ್ಟ್ರಿಗೆ ಹಾಕೋಕ್ಕಾಗಲ್ಲ, ಆರಾಮಾಗಿ ಹಾಕ್ಬೋದು, ವೆಯ್ಟ್ಲೆಸ್ ಮಾಡ್ಬೋದು ಇಲ್ಲೇ ಬೆಳಗಿನ ಜಾವ, ಇದಕ್ಕಿಂತ ಬೇಗನೆ.
ಸರ್ ಅವ್ರು ಬೇಗ ತಿನ್ಕೊಬಿಟ್ರು ಸರ್, ನೀಟಾಗಿರ್ಬೇಕಂತ ಅಲ್ಲಿ ಕ್ಲೀನ್ ಮಾಡ್ತಾವ್ರೆ.
ಓಕೆ, ಅಲ್ಲ ಹ್ಞೂ ಅಲ್ಲಿ ಬೇಕಾದ್ರೆ ಎಲ್ಲರ ಅಲ್ಲೊಂದು ಸ್ವಲ್ಪ ದುಡ್ಡು ಮಾಡ್ಬರ್ರಿ ಆ ಕಡೆಗೆ, ಅದನ್ನ ಸ್ವಲ್ಪ ಆ ಕಡೆಗೆ.
ಆಯ್ತು ಸರ್.
ಒಟ್ಟಿಗೆ ಇಷ್ಟು ಗಂಟೆ ಶ್ರಮದಾನ ಅಂತ ಇರುತ್ತೆ, ಅಷ್ಟು ಗಂಟೆ ಶ್ರಮದಾನ ಏನಾದರೂ ಒಂದು ಮಾಡಲೇಬೇಕಾಗುತ್ತೆ. ಬರ್ರಿ ಬರ್ರಿ, ಇದನ್ನ ಸ್ವಲ್ಪ ಆ ಕಡೆಗೆ ಅಂತ ಬರ್ರಿ, ಇದನ್ನು ಜಸ್ಟ್ ಇಷ್ಟೇ.
ಆ ಕಡೆ ಹಾಕ್ತೀವಿ, ಕಸ ಎಲ್ಲ ಹಾಕ್ಬಿಡೋದು.
ಹಾಂ ಬನ್ರಪ್ಪ.
ಸರ್ ಟೀಮರ್ ಹಂಗೆ ಬರ್ತಾರೆ.
ಹಾಂ, ನಾನು ಸುಮ್ಮನೆ ಇಟ್ಕೊಂಡು ಇಲ್ಲಿ ಇದನ್ನು ವಿಡಿಯೋ ಮಾಡ್ತಾ ಇದ್ದೀನಿ.
ನಮ್ಮೆಲ್ಲ ಹೇಳಿ ಅವ್ರ ಮುಂದೆ ಹೋಗಿದ್ರೆ
ಇರಲಿ, ನೀವೇ ಮಾಡಿ. ಇಲ್ಲ ಶಾಲೆ ಆವರಣದಲ್ಲಿ ನೀವೇ ಮಾಡಿ, ಪರವಾಗಿಲ್ಲ. ಅವ್ರು ಹೋದ್ರೆ ಬಿಸಿಲಿಗೆ ಇಲ್ಲೇ ನೆರಳಲ್ಲೇ ಮಾಡಿಬಿಡ್ರಿ ನೀವು.
ಇಲ್ಲಿ ನೆರಳೈತೆ
ಅಷ್ಟು ಹೆವಿ ತಗೋಬೇಡ, ಸಾಕು ಹೋಗು. ಅದು ಭಾಳ ಗಟ್ಟಿ ಐತೆ, ಮೇಲೆ ಎಷ್ಟು ಬರುತ್ತೆ ಅಷ್ಟು ಹೇಳ್ಕ.
ಆಗ ಅದ್ ಮಾತ್ರ ಹಿಂದಕ್ಕೆ ಹಾಕ್ಬೇಡ, ಬಂದಿರೋದು.
ಇನ್ನೊಂದ್ಸರಿ ಮಳೆ ಬಂದ್ರೆ ಯಾವಾಗುತ್ತೆ?
ಹಿಂದಕ್ಕೆ ಹಾಕ್ತೀನಿ.
ಹ್ಞೂ, ತಗ್ಗಲ್ಲಿ ಇರುತ್ತೆ ಅಲ್ಲಿಗೆ ಹಾಕ್ಬಿಡ್ರಿ.
ಲತಾ ಇದ್ರೊಳಗೆ ತುಂಬಾ ಇಲ್ಲ, ಇದ್ ಮಾಡೋಣ ಸಮ.
ಯಾರಾದ್ರೂ ನೀರು ತಗೊಂಬರೋ ಹೋಗ್ರಿ, ಸ್ವಲ್ಪ ಕುಡಿಯೋಕೆ ಕೊಟ್ಬಿಟ್ಟು ಕೊಡ್ರಿ. ಅದು ಒಂದು ಶ್ರಮದಾನನೇ. ಹೋಗ್ರಿ, ಒಂದು 2-3 ಬಾಟ್ಲಿ ನೀರು ತಗೊಂಬಂದು ಕೊಡ್ರಿ.
ಖಾಲಿ ಆಗೈತಿ.
ಅದು
ನೋಡಿ ಸರ್ ಹೋಗಿ.
ಓಕೆ, ತಗೊಂಬೋಗಪ್ಪ. ಬೇಗ ಮುಗಿಸ್ರಿ, ಎಷ್ಟೊತ್ತು ಮಾಡ್ತೀರಾ?
ಸರ್ ಎಷ್ಟೊತ್ತೈತೆ
ನೆರಳಲ್ಲಿ ನೆರಳಲ್ಲಿ ಬನ್ನಿ, ಹೊರಗೆ ಬನ್ನಿ, ಬನ್ನಿರಿ.
ಸರ್ ನೆರಳಾದ್ರೂ ಇನ್ನು ಆ ಕಡೆ ಎಷ್ಟಾಯ್ತು ನೋಡಿ ಸರ್.
ಟೈಮು 1 kg ಅನ್ಸುತ್ತೆ. 11:15, 11:15, ಇನ್ನೊಂದು ಗಂಟೆ ಅನ್ಸುತ್ತೆ. ಹ್ಞೂ, ನೆಕ್ಸ್ಟ್ ಸ್ನಾನ ಕುಡಿಯೋಕೆ
ಜೋರಾಗಿ ಮಾತಾಡ ಸರ್, ಇನ್ನ ಆ ಕಡೆ ಐತೆ ಸರ್.
ಆ ಕಡೆ ಬನ್ನಿರಿ, ಎಲ್ಲ ಬನ್ನಿರಿ. ಅಲ್ಲೆಲ್ಲ ನೆನೆ ಕ್ಲೀನ್ ಮಾಡಿತ್ತ ಬನ್ನಿ.
ಆಯ್ತು ಸರ್. ಮಧು ಸರ್, ಅಲ್ಲೆಲ್ಲ ಒಂದ್ ಸ್ವಲ್ಪನೂ ಇರಬಾರ್ದು ಅಂತ ಹೇಳಿ.
ಅಲ್ಲ ಸರಿ, ಎಲ್ಲ ಇದು ಮಾಡ್ರಿ. ಇದ್ರ ಮೇಲೆ ತೊಟ್ಟಿ ಮೇಲೆ ಹತ್ತಿರ ಯಾರಾದ್ರೊಬ್ರು ಅದ್ರ ಮೇಲೆ ಕಸ ಹೊಡೀರಿ ಈ ಕಡೆ. ಹುಷಾರು ಹುಷಾರು ನೋಡಿ ಹತ್ತಿರಿ.
ನೆರಳೈತೆ ಅಂತಲ್ಲ ಸರ್.
ಕುತ್ಕೊಂಡಿದಾರೆ ಬಂದ್ರಪ್ಪ ದಯವಿಟ್ಟು.
ಸರ್ ಪಾಪ ಇನ್ನು ಬಾಗಿಲ್ಲ ಕುಂತಾರೆ ಸರ್, ಚೆಲ್ತಿದಿ
ಹಾಂ, ಹೋಗಿ ಅಲ್ಲಿ ನೀರು ತಗೊಂಬರ್ರಿ ಕುಡಿಯೋಕೆ, ಎಲ್ಲರೂ ಕೊಡ್ರಿ. ನೀವು ಕೆಲಸ ಮಾಡಲ್ಲ ಅಂದ್ರೆ ಫಸ್ಟ್ ನೀರು ಕೊಡ್ಬರ್ರಿ. ಅಲ್ಲಿ ಕೆಲಸ ಮಾಡೋರು ನೀವು ಕುಡೀರಿ. ನೀವು ನೀರು ಕುಡಿದು ಅಲ್ಲಿ ಇರೋರಿಗೆ ಕೆಲಸ ಮಾಡೋರಿಗೆ ನೀರು ತಗೊಂಬಂದು ಕೊಡ್ರಿ. ಬಾಟ್ಲಿ ಇದಾವೆ ಹಂಗೆ ವಾಪಸ್ ತಗೊಂಬಂದು ನಿಮ್ಮ ಹತ್ರನೇ ಇಟ್ಕೊಳ್ರಿ ಅದನ್ನು. ಹುಷಾರು, ಸೀಮೆ ಇರ್ತಾವೆ ನೋಡಿ ಕುತ್ಕೊಳ್ರಿ ಈ ಕಡೆ.
ಕೆಳಗೆ ಯಾರು ಇಲ್ವಾ? ಕಲ್ ದಬ್ತಿದೀನಿ.
ಎಸ್, ಎಲ್ಲಿಂದ ತಂದೆ? ಮನೆಯಿಂದ ತಂದೆ? ಮನೆಯಿಂದ ತಂದೆ?
ಸರ್
ಫಿಲ್ಟರ್ ನೀರಾ? ಹಾಂ,
ಬಾಲ್ಬಂಡಕ್ಕೆ ಸರ್ ಇಟ್ಕೊಬರೋದು.
ಸೂಪರ್ ನೀರಲ್ಲಿ.
ನಮ್ಮ ಮಾಮೂಲಿ ನೀರು ಕುಡಿಯಲ್ಲ ಸರ್.
ಹ್ಞೂ,
ಮಾಮೂಲಿ ನೀರು ಕೈ ತೊಳ್ಕೊಂಡ್ ಬಳಸ್ತೀವಿ ಸರ್.
Very good.
Filter ನೀರು ಕುಡಿಯೋಕೆ ಸರ್. ಅಲ್ಲಿ ನಮ್ಮನೆಗಿತ್ತು ಸರ್, ಸರಿ ಮಾಡ ಸರ್.
ಹ್ಞೂ ಹ್ಞೂ, ಅದು ಹೀಟ್ರ್ ತಗೊಂಬೋಗಪ್ಪ.
ಮಾಮೂಲಿ ನೀರು ಅದು ಕೆಟ್ಟಾಗತ್ತೆ.
ಹೀಟ್ರ್ ತಗೊಂಬಂದು ನೀರು ಹಾಕಿ ಕೇಳೋದು ಯಾರು ಪಿಸ್ಕೊಂಬ ಹೋಗು.
ಮತ್ತೆ ಬರ್ತಾನೆ ಅಪ್ಪ ಹೀಟ್ರು.
ತಗೊಳ್ರಿ ನೀರು ಕುಡೀರಿ.
ಅತ್ತಿಗಳು.
ಹ್ಞೂ.
ಅಂದ್ರೆ ಕರೆಂಟ್.
ಟೀನಾ ಕಾಫಿನಾ?
ಟೀನಾ. ಟೀನಾ ಕಾಫಿನ?
ಟೀನಾ.
ಟೀನಾ.
ನಾನ್ ಟೀನಾ ಕಾಫಿನ ಅಂದ್ರೆ ಟೀನಾ ಅವಳು ಅಂದಂಗೆ ನನಗೆ ಬರ್ತೈತೆ.
ಆ ಹೆಸರು ಹೇಳ್ದಾಗೆಲ್ಲ ನೆನಪು ಬರುತ್ತೆ ನನಗಂತ.
ನನ್ಗೆ ಅರ್ಥ ಆಯ್ತು.
ಹೆಂಗೋ ಅವರಪ್ಪ ಚೆನ್ನಾಗಿ ಹೆಸ್ರಿಟ್ಬಿಟ್ಟಿದ್ದಾರೆ.
ಸ್ವಲ್ಪ ಅನ್ನೆ ಹೋಗೋಣ ಮನೆ.
ಅವಳು ಹುಟ್ಟಾಗ ಅವರಪ್ಪ ಟೀ ಕಿಂತ ಬಿದ್ದಿದ್ರಲ್ಲ ಅದಕ್ಕೆ.
ಹಿಂಗನ್ನಿ ಫಸ್ಟ್, ಹಿಂಗನ್ನು.
ಇದು ತುಂಬ ಗಟ್ಟಿ ಐತೆ, ಏನು ಮಾಡ್ತೀರಿ ಗೊತ್ತಾ? ಒಂದು ಗಿಡಗುದ್ಲಿ ಆ ಥರದ್ದು ಇರುತ್ತಲ್ಲ, ಅದರಲ್ಲಿ ಸ್ವಲ್ಪ ಲೂಸ್ ಮಾಡ್ಕೊಳ್ರಿ. ಅದು ಬೇಡ, ಅದು ಬೇಡ.
ನಾನು ಕೊಟ್ರೆ ಹಾಕ್ತೀನಿ ಸರ್.
ಗುದ್ಲಿ ಇಲ್ವಾ? ಹಾಂ ನೋಡಿ, ಇವನು ಲೂಸ್ ಮಾಡ್ತಾನೆ ಅವ್ನು ಬೇಕಾದ್ರೆ, ಪಾಪ ಹುಡುಗ.
ನಾನು ಕೊಟ್ಟರೆ
ಗುದ್ಲಿ ಇಲ್ವಾ ಒಳಗಡೆ?
ಅವ್ರು ತಗೊಂಡೋಗಿದ್ದಾರೆ ಸರ್.
ಹೌದಾ? ಕೊಡಪ್ಪ ಇಲ್ಲಿ, ಇಲ್ಲಿ ಟೀನಾ ಒಂಚೂರು ಕೊಡಿಲ್ಲಿ, ಲೂಸ್ ಮಾಡ್ತಾರೆ.
ಏ ಅವ್ನಿಗೆ ಬರಲ್ಲ ಬಿಡ್ರಿ ಸರ್, ಬೇಡ ಬಿಡಿ ಸರ್, ಮಕ್ಕಳು ಯಾಕೆ ಬೇಡ ಹೋಗು.
ಇಲ್ಲ ಇಲ್ಲ, ಲೂಸ್ ಮಾಡ್ತಾನೆ ಅನ್ಕೊಡ್ರಿ ನೋಡೋಣ.
ಮಣ್ಣು ಇದನ್ನ ಇದು ನೋಡಿ ಬಾಯರೇ ಇದು ಹಿಂಗನ್ನು.
ಕೆಳಗಡೆ ನಿಧಿ ಇರ್ಬೋದು, ಹುಷಾರು.
ಸರ್
ಇದು ಪುರಾತತ್ವ ಇಲಾಖೆ ಕೊಡ್ಬೇಕು ತಗೊಂಡೋಗಿ,
500 ರೂಪಾಯಿ ನೋಟ್, 500 ರೂಪಾಯಿ ನೋಟ್ ಸಿಕ್ಕಿದ್ರೆ ಸಾಕು ಸರ್. ಬಿಟ್ರೆ ನಾನು ಹೋಗ್ತೀನಿ.
ಪುರಾತತ್ವ ಇಲಾಖೆ ಕೊಡ್ಬೇಕಷ್ಟೇ. NSS ಕ್ಯಾಂಪ್ನವರು ಮಾಡುವ ಶ್ರಮದಾನದ ಸ್ಫೂರ್ತಿಯನ್ನು ಪಡೆದು ಗ್ರಾಮಸ್ಥರು ತಮ್ಮ ಮನೆಯ ಪಕ್ಕದಲ್ಲೆಲ್ಲ ಸ್ವಚ್ಛತೆ ಮಾಡ್ತಿದ್ದಾರೆ. ಅವರಿಗೆ ಒಂದು ಧನ್ಯವಾದ.
ಸ್ವಲ್ಪ ಬೆಳಗ್ಗೆ ಕೆಲಸ ಮಾಡ್ತೇವೆ, ಅದನ್ನ ಹಾಕ್ಬಿಡ್ರಿ ನೀವು.
ಎಸ್, ಹೌದು ಸರ್, ಆಯಿತು.
ಯಾಕಂದ್ರೆ ಮುಳ್ಳಿದ್ವಲ್ಲ ಹೆಣ್ಮಕ್ಳಿಗೆ ಆಗಲ್ಲ ಅಂತೇಳಿ.
ಆಗಲ್ಲ ಸರ್, ಹೌದು,
ನಾವು ಫ್ರೀ ಟೀಚರ್ಸಾ
ಒಳ್ಳೇದು. ಹೌದು ಸರ್, ಹೇಳಿದ್ರಲ್ಲ ಸರ್. ಸರ್ ಏನೋ ಅಲ್ಲಿ ಒಂಚೂರು ಏನಾದ್ರು ಬೆಂಕಿ ಇಡೋಕ್ಕಾಗುತ್ತಾ? ಅದು ವೇಸ್ಟ್ ಅದಕ್ಕೆ.
ನಾನು ಇಕ್ಕಂತೀನಿ ಬಿಡು, ಸ್ವಲ್ಪ ಬಿಡು, ಬಿಸಿಲು ಡ್ರೈ ಆದರೆ.
ಹ್ಞೂ ಸರ್. ಸರ್ ಸ್ವಲ್ಪ ಬೆಂಕಿ ಇಟ್ಟರೆ ಅದನ್ನು ತಗೊಂಡು ಬೇಕಾದ್ರೆ ಅದಕ್ಕೆ ಹಾಕೋಂಥದ್ದನ್ನೆಲ್ಲ ಪ್ಲಾಸ್ಟಿಕೆಲ್ಲ.